ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನು ಇವತ್ತಿನ ದಿನ ರೀ ಕ್ಯಾರೆಟ್ ಹೋಳ್ಗಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ. ಸೊ ಯಾರಿಗೆಲ್ಲ ಹೋಳಿಗೆ ಬರೋಂಗಿಲ್ಲ ನೋಡ್ರಿ, ಸೊ ಅವರು ಈಸಿಯಾಗಿ ಹಂಗೆ ನೀರು ಕೊಡ್ದಷ್ಟು ಸುಲಭವಾಗಿ ಕ್ಯಾರೆಟ್ ಹೋಳ್ಗಿನ ಮಾಡ್ಕೋಬೋದು ನೋಡ್ರಿ, ಗಜ್ರಿ ಹೋಳ್ಗೆ. ಸೊ ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಒಂದು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ ಇವತ್ತಿನ ವಿಡಿಯೋ ನಾವು ಸ್ಟಾರ್ಟ್ ಮಾಡೋಣಂತ. ಸೊ ಇವತ್ತಿನ ದಿನ ಅಗದಿ ಸಿಂಪಲ್ಲಾಗಿ ಮಸ್ತ್ ಅಂದ್ರೆ ಮಸ್ತ್ ಹಂಗೆ ಕ್ಯಾರೆಟ್ ಹೋಳ್ಗಿನ ಯಾವ ರೀತಿ ಮಾಡೋದಂತ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಸೊ ಮರಿದ ನೀವು ಈ ರೀತಿ ಇದನ್ನು ಮಾಡಿ ನೋಡಿರಿ. ಹಂಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಂಗೆ 1 ಕಪ್ಪಷ್ಟು ಮೈದಾ, 1 ಕಪ್ಪಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಎರಡನ್ನೂ ಸ್ವಲ್ಪ ಸಾನಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೆ ನೋಡಿರಿ. ಸೊ ಇವಾಗ ಇದಕ್ಕೆ ಒಂದು ಅರ್ಧ ಚಿಟಿಕೆಯಷ್ಟು ನಾನು ಅರಿಶಿನ ಹಾಕ್ಕೊಳ್ಳಾಕತ್ತೀನಿ, ಒಂದು ಅರ್ಧ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾವು ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೊಳ್ಬೇಕಾಗತ್ತೆ ನೋಡಿರಿ. ಸೊ ಈ ಹೋಳಿಗೆ ಕ್ಯಾರೆಟ್ ಹೋಳಿಗೆ ಮಾಡೋದಂತೂ ಬಹಳ ಸುಲಭ ನೋಡಿರಿ. ಜಾಸ್ತಿ ಟೈಮ್ ಏನು ಹಿಡಿಯಂಗಿಲ್ಲ, ಬೇಯಿಸೋದು ಅದು ಇದು ಅಂತ ಏನು ಕಷ್ಟಕರ ಏನಿಲ್ಲ. ಬೇಳೆ ಹೋಳಿಗೆ ಮಾಡುವಾಗ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗತ್ತಲ್ಲ. ಸೊ ಈ ಕ್ಯಾರೆಟ್ ಹೋಳಿಗೆ ಮಾಡ್ಬೇಕಂತಂದ್ರೆ ಒಂದು ಅರ್ಧ ಗಂಟೆಯಲ್ಲಿ ಹೋಳಿಗೆ ರೆಡಿ ಆಗಿಬಿಡುತ್ತೆ ನೋಡಿರಿ. ಸೊ ನೋಡಾಕತ್ತಿರಲ್ಲ, ಈ ರೀತಿ ನಾನು ಸಾಫ್ಟ್ ಹಂಗೆ ಹಿಟ್ಟನ್ನು ಕಲಸಿ ಇಟ್ಕೊಳಕತ್ತೀನಿ. ಸೊ ಇದಕ್ಕೊಂದು ಆಯಿಲ್ನ ಸ್ವಲ್ಪ ಮ್ಯಾಗ ಸ್ಪ್ರೇ ಮಾಡಿಕೊಂಡು ಕಲಿಸ್ಕೊಂಡು ಒಂದು 5 ನಿಮಿಷ ನೆನೆಯಾಕ ಬಿಡೋಣಂತ. ಈ ಕಡೆ ರುಬ್ಕೊಳ್ಳೋಕೆ ನಾನು ಒಂದು ಅರ್ಧ ಕಪ್ನಷ್ಟು ನಾನು ಕಾಯಿ ಹಾಕ್ಕೊಳಕತ್ತೀನಿ ನೋಡಿರಿ. ಕೊಬ್ಬರಿ ಹಾಕ್ಕೊಳತ್ತೀನಿ ಸಣ್ಣದಾಗಿ ಕಟ್ ಮಾಡಿದ್ದು. ಹಂಗೆ ನಾನು ಒಂದು 2 ಕಪ್ನಷ್ಟು ನಾನು ಕ್ಯಾರೆಟನ್ನು ಹಾಕ್ಕೊಳಕತ್ತೀನಿ. ಸೊ ಈಗ ಸಣ್ಣ ಜಾರಲ್ಲಿ ಹಾಕೋದ್ರಿಂದ ಸ್ವಲ್ಪ ಹಾಕ್ಕೊಳಕತ್ತೀನಿ. ಈ ರೀತಿ ನಾನು ರುಬ್ಬಿ ಇಟ್ಕೊಂಡಿದ್ದೀನಿ ನೋಡಿರಿ. ಜಾಸ್ತಿ ತರಿತರಿಯಾಗಿ ರುಬ್ಬಕ್ಕೆ ಹೋಗ್ಬೇಡ್ರಿ ಹೋಳ್ಗೆ, ಯಾಕಂತಂದ್ರೆ ಲಟ್ಸೋಕೆ ನಿಮ್ಗೆ ಘಾವಾಗಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ತರಿತರಿಯಾಗಿರಲಿ. ತರಿತರಿ ಅಂದ್ರೆ ಕಾಯಿ ನಾವು ಹೆಂಗೆ ತುರಿದಾಗ ಹೆಂಗೆ ಸಾಫ್ಟ್ ಇರುತ್ತಲ್ಲ, ಸೊ ಆ ರೀತಿ ಇದ್ರೆ ಸಾಕಾಗತ್ತೆ ನೋಡಿರಿ. ಇವಾಗ ಒಂದು 4 ಏಲಕ್ಕಿ ಹಾಕ್ಕೊಂಡು ಇದನ್ನು ಕೂಡ ಚಂದಾಗ ನಾನು ರುಬ್ಕೊಂಡು ಬಂದುಬಿಟ್ಟೆ ನೋಡಿರಿ. ಇವಾಗ ನಾನು ಬಾಳ್ಗಿಗೆ ಒಂದು 2ರಿಂದ 3 ಚಮಚದಷ್ಟು ತುಪ್ಪನ ಹಾಕ್ಕೊಂಡು ತುಪ್ಪ ಬಿಸಿ ಆಗ್ತಿದ್ದಂಗೆ ನಾವೇನು ರುಬ್ಬಿಟ್ಕೊಂಡಿದ್ದೀವಿ ನೋಡಿರಿ ಕ್ಯಾರೆಟದ್ದು, ಸೊ ಅದರೊಳಗಡೆ ಹಾಕ್ಕೊಂಡು ಈ ತುಪ್ಪದಲ್ಲಿ ಸ್ವಲ್ಪ ನಾವು ಹಸಿ ವಾಸನೆ ಹೋಗೋವರೆಗೂ ನಾವು ಫ್ರೈನ ಮಾಡಬೇಕಾಗತ್ತೆ. ಸೊ ಇನ್ನೂ ಸ್ವಲ್ಪ ಮ್ಯಾಲ್ಗಡೆ ಸ್ವಲ್ಪ ತುಪ್ಪ ಹಾಕೊಳ್ಳೋಣಂತ. ತುಪ್ಪ ಹಾಕ್ಕೊಂಡು ನೀವು ಎಷ್ಟು ಹಸಿ ವಾಸನೆ ಹೋಗುತ್ತೆ ನೋಡಿರಿ, ಅಷ್ಟು ಹಸಿ ವಾಸನೆ ಹೋಗೋವರೆಗೂ ನೀವು ಸ್ವಲ್ಪ ಚಂದಗ ಫ್ರೈ ಮಾಡ್ಕೊಂಡ್ರಿ ಅಂತಂದ್ರೆ ತುಪ್ಪದೊಳಗೆ ಅಂದ್ರೆ ಒಳ್ಳೆ ಘಮ ಬರುತ್ತೆ, ನಿಮಗೆ ಗೊತ್ತಾಗತ್ತೆ. ಸೊ ಅವಾಗ ನೀವು ಬೆಲ್ಲನ ಸೇರಿಸ್ಕೋಬೋದು. ಸೊ ಇಲ್ಲಿ ನಾನು 1 ಕಪ್ನಷ್ಟು ಬೆಲ್ಲನ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಸೊ ಕ್ಯಾರೆಟು ಸ್ವಲ್ಪ ಸ್ವೀಟ್ ಇರುತ್ತಲ್ಲ, ಸೊ ಹಾಗಾಗಿ 1 ಕಪ್ ಬೆಲ್ಲ ಹಾಕ್ಕೊಂಡ್ಬಿಟ್ರೆ ಬರೋಬ್ಬರಿ ಬರುತ್ತೆ. ಸೊ ನೀವು ಏನಾದರೂ ಇನ್ನೂ ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡೋರಾಗಿದ್ದರೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕ್ಕೋಬೋದು ಕೂಡ, ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ಪೂರ್ತಿ ಇದೆ ಬೆಲ್ಲ ಎಲ್ಲ ಕರಗಬೇಕು ನೋಡಿರಿ. ಇದ್ರೊಳಗಡೆ ಸ್ವಲ್ಪ ಬೆಲ್ಲ ಎಲ್ಲ ಕರಗ್ತಂತಂದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನೀವು ಬೆಲ್ಲದ ಪೌಡ್ರು ಕೂಡ ಹಾಕ್ಕೋಬೋದು. ಹಂಗೆ ಬೆಲ್ಲನ ಚಂದಾಗಿ ಜಜ್ಜಿ ಹಾಕ್ಕೊಂಡ್ರಿ ಅಂದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿರಿ. ಸೊ ನೋಡಕತ್ತಿರಲ್ಲ ಈ ರೀತಿ ನೋಡಿರಿ, ಹಲ್ವಾ ಕಣ್ಣಂಗೆ ಕಾಣಕತ್ತೈತಿ. ಸೊ ಅಷ್ಟು ಅಂದ್ರೆ ಅಷ್ಟು ಭಾಳ ಅಂದ್ರೆ ಅಷ್ಟು ಭಾಳ ಮಸ್ತ್ ರೆಸಿಪಿ ಐತಿ ಇದು. ಹೋಳ್ಗೆ ಭಾಳ ಸಿಂಪಲ್ಲಾಗಿ ಮಾಡ್ಕೋಬೋದು ನೋಡಿರಿ. ಲಾಸ್ಟಿಗೆ ಕೊನೆಯದಾಗಿ ನಾನು ಜಾಜಿಕಾಯಿನ ಸ್ವಲ್ಪ ತುರಿದ್ಬಿಟ್ಟು ಹಾಕೊಳ್ಳಾಕತ್ತೀನಿ. ಸೊ ಇದು ಜಾಕಾಯಿ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ, ಟೇಸ್ಟ್ ಇನ್ನೂ ತುಂಬ ಜಾಸ್ತಿ ಅನಿಸುತ್ತೆ. ಸೊ ಮಿಸ್ ಮಾಡದೆ ಈ ಕಾಯಿ ಹಾಕಿ ನೋಡಿರಿ, ಹೋಳ್ಗೆ ಭಾಳ ಚಲೋ ಅನಿಸುತ್ತೆ ನೋಡಿರಿ. ಸೊ ಇವಾಗ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾಕ ಬಿಡ್ತೀನಂತ. ಸೊ ಈ ಕಡೆ ಹಿಟ್ಟು ನೆನೆದೈತಿ ನೋಡಾಕತ್ತಿರಲ್ಲ, ಇಷ್ಟು ಚಂದ ಸಾಫ್ಟಾಗಿ ಇರ್ಬೇಕು ನೋಡ್ರಿ ಹಿಟ್ಟು, ಅಂದ್ರೆ ಹೋಳ್ಗೆ ಭಾಳ ಚಂದ ಉಬ್ಬಿ ಬರ್ತಾವು. ಇವಾಗ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಉಳ್ಳೆನ ಮಾಡ್ಕೊಳ್ಳಾಕತ್ತೀನಿ ನೋಡಾಕತ್ತಿರಲ್ಲ. ಈ ರೀತಿ ನೀವು ಹೋಳ್ಗೆ ಎಷ್ಟು ದೊಡ್ಡ ಸೈಜಿಗೆ ಬೇಕಲ್ಲ ಅಷ್ಟು ನೀವು ಹಿಟ್ಟನ್ನು ಹುಡ್ಕೋಬೋದು. ಸೊ ನಾನು ಇಷ್ಟು ಸೈಜ್ ಒಳಗೆ ಕಣ್ಕಣ ತೊಗೊಂಡಿದ್ದೀನಿ. ಈ ರೀತಿ ಹಿಂಗೆ ಕೈಲಿಂದನೂ ಕೂಡ ಹಿಂಗೆ ಪ್ರೆಸ್ ಮಾಡಿಕೊಂಡು ಈ ರೀತಿ ತುಂಬ್ಕೋಬೋದು ನೋಡಾಕತ್ತಿರಲ್ಲ. ಈ ರೀತಿನೂ ನಾನು ನಿಮ್ಗೆ ತುಂಬಿ ತೋರಿಸ್ತೀನಿ, ಹಾಗೆ ಇನ್ನೊಂದು ಕೂಡ ತೋರಿಸ್ತೀನಂತ. ಸೊ ನಿಮ್ಗೆ ಇದ್ರೊಳಗೆ ಎರಡು ತೋರಿಸ್ತೀನಿ, ಯಾವ್ದು ಈಸಿ ಅನ್ಸತ್ತಲ್ಲ ಸೊ ನೀವು ಆ ರೀತಿ ಮಾಡ್ಕೋಬೋದು ನೋಡಿರಿ. ಈ ರೀತಿ ಸ್ವಲ್ಪ ಹಿಂಗೆ ಮಧ್ಯ ಹೂರ್ಣ ಇಟ್ಕೊಂಡ್ಬಿಟ್ಟು ಈ ರೀತಿ ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ಎಲ್ಲ ನಾವು ಒಡಿಲ್ದಂಗೆ ಸ್ವಲ್ಪ ಮ್ಯಾಲ್ಗಡೆ ಎಲ್ಲ ಹಿಟ್ಟನ್ನು ಈ ರೀತಿ ಮುಚ್ಕೊಂಡು ಸ್ವಲ್ಪ ನೀಟಾಗಿ ನೀವು ತುಂಬ್ಕೊಂಡ್ರೆ ಅಂತಂದ್ರೆ ತುಂಬ ಚೆನ್ನಾಗಿ ಹೋಳಿಗೆ ಬರುತ್ತೆ ನೋಡಾಕತ್ತಿರಲ್ಲ. ಈ ರೀತಿ ನಾನು ತುಂಬಿ ತೋರಿಸ್ತೀನಿ ನಿಮಗೆ. ಸೊ ಈ ರೀತಿಯೂ ನೀವು ತುಂಬ್ಕೋಬೋದು. ಹಂಗೆ ಕೂಡ ನೀವು ಒಂದು ಉಳ್ಳಿನ ತೊಗೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಲಟ್ಟಿಸ್ಕೋಬೋದು. ಸೊ ಲಟ್ಟಿಸೋದ್ರಿಂದ ತುಂಬ ಈಸಿಯಾಗಿ ಬರುತ್ತೆ ಹೋಳ್ಗೆ. ಸೊ ನೋಡಾಕತ್ತಿರಲ್ಲ, ಈ ರೀತಿ ನಾನು ಅಗಲಗ ಲಟ್ಟಿಸ್ಕೊಂಡು ಸೊ ಅಲ್ಲೇ ಕೈಯಲ್ಲಿ ಏನು ತುಂಬೋ ಅವಶ್ಯಕತೆ ಏನಿಲ್ಲ, ಕೈಯಲ್ಲಿ ಹಾಕ್ಕೊಂಡು ಆ ಎಲೆನ ಸೊ ಅಲ್ಲೇ ತುಂಬ್ಕೋಬೋದು ನೋಡ್ರಿ. ನೋಡಾಕತ್ತಿರಲ್ಲ, ಈ ಸ್ವಲ್ಪ ಮ್ಯಾಲ್ಗಡೆ ಹೂರ್ಣ ಇಟ್ಬಿಟ್ಟು ನಾನು ಸೊ ಎಲ್ಲ ಈ ರೀತಿ ಹಿಂಗೆ ಫೋಲ್ಡ್ ಮಾಡಾಕತ್ತೀನಿ ಹಿಟ್ಟನ್ನು. ಹಿಂಗೆ ಮಡಚಿ ಹಾಕ್ಕೊಂಡ್ವಿ ಅಂತಂದ್ರೆ ಅದ್ರ ಮೇಲೆ ಹೋಳ್ಗೆ ತುಂಬ ಚೆನ್ನಾಗಿ ನಿಮ್ಗೆ ತುಂಬ್ಕೊಳ್ಳೋಕೆ ಅನುಕೂಲ ಆಗತ್ತೆ ನೋಡಾಕತ್ತಿರಲ್ಲ. ಈ ರೀತಿ ಹಿಂಗೆ ಲಾಸ್ಟಿಗೆ ನಾವು ಹಿಂಗೆ ಹಿಟ್ಟನ್ನು ಹಿಂಗೆ ಎಲ್ಲ ಸೈಡಿಂದ ಹಿಂಗೆ ಮುದ್ದೆ ಮಾಡಿಕೊಂಡು ಹಿಂಗೆ ಸ್ವಲ್ಪ ಹಿಂಗೆ ಹಿಟ್ಟನ್ನು ಹೊಳಸಿ ಹಾಕ್ಕೊಂಡ್ಬಿಟ್ರೆ ಅಂತಂದ್ರೆ ರೆಡಿ ಆಗ್ತೈತೆ ನೋಡಿರಿ. ಈ ರೀತಿ ಚಂದಾಗ ತುಂಬ್ಕೊಳ್ಬೋದು ನೀವು ಈಸಿಯಾಗಿ. ಈ ರೀತಿ ತುಂಬಿಕೊಂಡು ಕೂಡ ನೀವು ಒಂದು 4ರಿಂದ ಒಂದು 5 ತುಂಬ್ಕೊಂಡು ಇಟ್ಕೋಬೋದು. ಹಾಗೆ ಒಂದೊಂದು ಕೂಡ ನೀವು ಲಟ್ಟಿಸ್ಕೊಳ್ಬೋದು ನೋಡಿರಿ. ಹಾಗೆ ನಾನೇನು ಮಾಡ್ತೀನಿ ಅಂತಂದ್ರೆ ಹೋಳಿಗೆ ಮಾಡುವಾಗ ನಾನು ಇಲ್ಲ ಅಂತಂದ್ರೆ ಒಂದು 5ರಿಂದ ಒಂದು 10 ನಾನು ಹಿಂಗೆ ಈ ರೀತಿ ತುಂಬ್ಕೊಂಡು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ಬಿಡ್ತೀನಿ. ಸೊ ಅದನ್ನು ಒಂದೊಂದಾಗಿ ಲಟ್ಟಿಸಿ ಬೇಯಿಸಿಬಿಡ್ತೀನಿ ನೋಡಿರಿ, ಅಂದ್ರೆ ಬೇಗನೂ ಆಗತ್ತೆ. ಸೊ ಇವಾಗ ಮ್ಯಾಲ್ಗಡೆ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಟ್ಟು ಈ ರೀತಿ ಹಿಂಗೆ ಸ್ವಲ್ಪ ಹೋಳಿಗೆನ ತಟ್ಟಣಂತ ಹಿಂಗೆ ಸ್ವಲ್ಪ ಹಿಂಗೆ ಹತ್ತಿಗೆ ಅಗಲು ಮಾಡ್ಕೋಬೋದು. ಆಮೇಲೆ ನೀವು ಲತ್ತನಿಗೆ ತೊಗೊಂಡು ಕ್ಯಾರ ಸ್ವಲ್ಪ ಲಟ್ಟಿಸ್ಕೋಬೋದು. ಸೊ ಹಿಂಗೆ ಲತ್ತುಗುಣಿಗೆ ಹಿಂಗೆ ಸ್ವಲ್ಪ ಹಾಳಿ ಕಟ್ಟೋದ್ರಿಂದ ರೀ, ಪ್ಲಾಸ್ಟಿಕ್ ಕವರ್ ಕಟ್ಟೋದ್ರಿಂದ ಹೋಳ್ಗೆ ಸ್ವಲ್ಪನೂ ಅಂಟ್ಕೊಳ್ಳೋಂಗಿಲ್ಲ ನೋಡಿರಿ. ಸೊ ಹಾಗಾಗಿ ನಿಮ್ಗೆ ಬೇಕಂದರೆ ಆ ಹಾಳಿನ ಕಟ್ಕೋಬೋದು, ಕವರ್ನ ಬೇಡ ಅಂತಂದ್ರೆ ಹಾಗೆ ಕೂಡ ನೀವು ಲಟ್ಟಿಸ್ಬೋದು ನೋಡಿರಿ. ಸೊ ನೋಡಾಕತ್ತಿರಲ್ಲ, ನಿಮ್ಗೆ ಎಷ್ಟು ತಿಳುವು ಬೇಕಲ್ಲ ಅಷ್ಟು ತಿಳುವಾಗಿ ಹೋಳ್ಗೆ ರೆಡಿ ಆಗ್ತಾ ನೋಡಾಕತ್ತಿರಲ್ಲ. ಇಷ್ಟು ದೊಡ್ಡದ ಸೈಜಾಗಿ ಹೋಳ್ಗೆನ ಮಾಡ್ಕೊಂಡಿದ್ದೀನಿ. ಹಾಗೆ ಕೂಡ ನಿಮಗೆ ಸ್ವಲ್ಪ ಚಿಕ್ಕದಾಗಿ ದಪ್ಪಗೆ ಬೇಕಂದ್ರೂ ಮಾಡ್ಕೋಬೋದು. ನೀವು ಎಷ್ಟು ತಿಳುವಾಗಿ ಲಟ್ಟಿಸ್ತೀರಿ ನೋಡಿರಿ ಅಷ್ಟು ತಿಳುವಾಗಿ ಬರುತ್ತೆ ಹೋಳ್ಗೆ. ಒಂದು ಸ್ವಲ್ಪನೂ ಕೂಡ ಎಲ್ಲಿ ಹರಿಯಂಗಿಲ್ಲ, ಅಷ್ಟು ಚಂದಾಗ ಹೋಳ್ಗೆ ಬರ್ತಾ ನೋಡಿರಿ. ಇವಾಗ ಹಂಚನ್ನು ಬಿಸಿಗಿಟ್ಟಿದ್ದೆ. ಸೊ ಹಂಚು ಮೇಲೆ ಹಾಕ್ಕೊಂಡು ಸ್ವಲ್ಪ ಆಯಿಲ್ನ ಸ್ಪ್ರೇ ಮಾಡೋಣಂತ. ಆಯಿಲು ಅಥವಾ ತುಪ್ಪನ ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ನೀವು ಮಾಡ್ಕೋಬೋದು, ತುಂಬ ಚೆನ್ನಾಗಿ ಅನ್ಸುತ್ತೆ.
ಸೊ ಗ್ಯಾಸನ್ನು ನೀವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಯಿಸ್ಕೊಳ್ಬೇಕಾಗತ್ತೆ ನೋಡಿರಿ. ಪ್ರತಿಯೊಂದು ಹೋಳ್ಗೆನೂ ಕೂಡ ತುಂಬ ಚೆನ್ನಾಗಿ ಉಬ್ಬಿ ಬರ್ತಾ ನೋಡಿರಿ. ಅಂದ್ರೆ ತುಂಬ ಈಸಿಯಾಗಿ ನೀವು ಹೋಳ್ಗೆನ ಬೇಯಿಸ್ಕೋಬೋದು. ಸೊ ಹಂಚಿಗೂ ಏನು ಅಂಟ್ಕೊಳ್ಳೋಂಗಿಲ್ಲ ನೋಡಿರಿ. ಇವಾಗ ಮ್ಯಾಲ್ಗಡೆ ನೀವೇನಾದರೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹೋಳ್ಗೆನ ಬೇಯಿಸ್ಕೊಂಡ್ರೆ ಅಂತಂದ್ರೆ ಇನ್ನೂ ಭಾಳ ಅಗದಿ ಭಾಳ ಅಂದ್ರೆ ಭಾಳ ಚಲೋ ಅನಿಸುತ್ತೆ ನೋಡಿರಿ. ಸೊ ನೋಡಕತ್ತಿರಲ್ಲ, ಇವಾಗ ಈ ಹೋಳ್ಗೆ ಬೆಂದೈತಿ. ಇವಾಗ ಸ್ವಲ್ಪ ಎರಡೂ ಸೈಡಿಂದ ಹಿಂಗೆ ಹೊಳಸಿ ಹಾಕ್ಕೊಂಡು ನೀವು ಸ್ವಲ್ಪ ಚಂದಾಗ ಬೇಯಿಸ್ಕೊಂಡ್ರೆ ಅಂತಂದ್ರೆ ಹೋಳ್ಗೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ. ಮ್ಯಾಲ್ಗಡೆ ನಾನು ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ತೀನಂತ. ಸೊ ತುಪ್ಪ ಹಾಕೋದ್ರಿಂದ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ತುಪ್ಪ ಜಾಸ್ತಿ ಇಷ್ಟಪಡೋರಾಗಿದ್ರೆ ತುಪ್ಪದಲ್ಲೇ ಕೂಡ ಬೇಯಿಸ್ಕೋಬೋದು. ಅಷ್ಟು ತುಂಬ ಈಸಿಯಾಗಿ ಕೂಡ ನೀವು ಹೋಳ್ಗೆನ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಸೊ ಇವಾಗ ನೋಡಕತ್ತಿರಲ್ಲ, ಈ ರೀತಿ ನಾನು ಹೋಳ್ಗೆನ ಒಂದು ಪ್ಲೇಟ್ಗೆ ತಕ್ಕೊಂಡ್ಬಿಡ್ತೇನೆ. ಎರಡು ಸೈಡಿಂದ ಬೇಯಿಸ್ಕೊಂಡು ಪ್ರತಿಯೊಂದು ಹೋಳ್ಗೆನೂ ಕೂಡ ಈ ರೀತಿ ನಾನು ಹಿಂಗೆ ಕೈಯಿಂದ ತಟ್ಕೊಂಡು ಆಮೇಲೆ ಲತ್ತುಗುಣಿಯಿಂದ ನಾವು ಈ ರೀತಿ ಸ್ವಲ್ಪ ಲಟ್ಟಿಸ್ಕೋಬೋದು ನೋಡಿರಿ. ನಿಮ್ಗೆ ಎಷ್ಟು ದೊಡ್ಡ ಸೈಜ್ ಬೇಕಲ್ಲ ಅಷ್ಟು ದೊಡ್ಡ ಸೈಜ್ಗೆ ಕೂಡ ನೀವು ಲಟ್ಟಿಸ್ಕೋಬೋದು. ಹೋಳ್ಗೆ ಸ್ವಲ್ಪನೂ ಕಟ್ಟಾಗಂಗಿಲ್ಲ. ಹಾಗೆ ಈ ನವರಾತ್ರಿ ಸ್ಪೆಷಲಾಗಿ ನೀವು ಈ ರೀತಿ ಕ್ಯಾರೆಟ್ ಹೋಳ್ಗೆನ ಒಂದು ಬಾರಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿ ಅನ್ಸುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಸೊ ನಿಮ್ಗೆ ಯಾವಾಗ ಬೇಕಾದಾಗ ಹೋಳಿಗೆ ತಿನ್ಬೇಕು ಅನ್ಸುತ್ತೆ ನೋಡಿರಿ. ಸೊ ಅವಾಗ ಬೇಕಾದಾಗೂ ಮಾಡ್ಕೋಬೋದು. ಯಾಕಂತಂದ್ರೆ ತುಂಬ ಈಸಿಯಾಗಿ ಒಂದು ಅರ್ಧ ಗಂಟೆಯಲ್ಲೇ ನೀವು ಹೋಳ್ಗೆನ ಮಾಡಿ ಬಿಟ್ಕೋಬೋದು ನೋಡಿರಿ. ಅದಕ್ಕಿಂತ ಬೇಗನೆ ಆಗುತ್ತೆ ಹೋಳ್ಗೆ. ಸೊ ಹಂಗೆ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ ಕೂಡ ಈ ಕ್ಯಾರೆಟ್ ಹೋಳ್ಗೆನ. ಡಿಫ್ರೆಂಟಾಗಿ ಟ್ರೈ ಮಾಡೋದ್ರಿಂದ ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಹಂಗೆ ನೋಡಕತ್ತಿರಲ್ಲ, ಈ ರೀತಿ ಪ್ರತಿಯೊಂದು ಹೋಳ್ಗೆನೂ ನಾನು ಈ ರೀತಿ ಬೇಯಿಸ್ಕೊಂಡು ತಕ್ಕೊಂಡು ಬಿಡ್ತೀನಂತ. ಸೊ ಇವಾಗ ನೋಡಿರಿ, ಮಸ್ತ್ ಹಂಗೆ ಕ್ಯಾರೆಟ್ ಹೋಳ್ಗೆ ರೆಡಿ ಆಗ್ಯಾವು. ಹಂಗೆ ಕಲರ್ಫುಲ್ಲಾಗಿ ಕಲರು ಕೂಡ ಎಷ್ಟು ಚಂದ ಬಂದೈತಿ ನೋಡಿರಿ. ಫುಲ್ ಗೋಲ್ಡನ್ ಬ್ರೌನ್ ಕಲರ್ ಬಂದೈತಿ. ಹಂಗೆ ಕೂಡ ಟೇಸ್ಟ್ ಮಾತ್ರ ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರಿಗೆ ಹೋಗುತ್ತೆ ನೋಡಿರಿ. ಅಷ್ಟು ಮಗ್ದಿ ಮಸ್ತ್ ಹಂಗೆ ಸಾಫ್ಟ್ ಹೋಳ್ಗೆ ರೆಡಿ ಆಗ್ಯಾವು. ಮತ್ತೆ ತಡ ಮಾಡ್ತೀರಿ, ನೀವು ಹೋಳ್ಗಿನ ಮನ್ಯಾಗ ಮಾಡಿರಿ. ಹಂಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ನಮಸ್ಕಾರ ರೀ. ಅಲ್ಲಿವರೆಗೂ ನೀವು ಇದನ್ನೊಂದು ಬಾರಿ ಟ್ರೈ ಮಾಡಿ ನೋಡಿರಿ.